ವೈರಲ್ ಆಗ್ತಿರುವ ಸುಮೇಧ್, ಸು ಫ್ರಮ್ ಸೋ ನಂತರ ಹೊಸ ಹಿಟ್, ಯುವ ಸಂಗೀತ ನಿರ್ದೇಶಕನ ಹೊಸ ಹಾದಿ, ಇಂಡೀ ಮ್ಯೂಸಿಕ್ ರೆವಲ್ಯೂಷನ್. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಸು ಫ್ರಮ್ ಸೋ ಸಿನಿಮಾ ಬಿಡುಗಡೆ ಆದಾಗ ಅದರ ಕಥೆ, ಪಾತ್ರಗಳ ಜೊತೆಗೆ ವಿಶೇಷವಾಗಿ ಗಮನ ಸೆಳೆದದ್ದು ಹಿನ್ನೆಲೆ ಸಂಗೀತ. ಸನ್ನಿವೇಶಗಳ ಭಾವನೆಗಳನ್ನ ಎತ್ತಿ ಹಿಡಿದ ಆ ಮ್ಯೂಸಿಕ್ ಪ್ರೇಕ್ಷಕರ ಮನಸ್ಸಲ್ಲಿ ಉಳಿದುಕೊಂಡಿತ್ತು. ಯುವ ಸಂಗೀತ ನಿರ್ದೇಶಕ ಸುಮೇಧ್ ಅಲ್ಲಿ ತನ್ನ ಪ್ರತಿಭೆಯನ್ನ ಸಾಬೀತುಪಡಿಸಿದ್ರು. ಕನ್ನಡ ಸಿನಿಮಾ ಮತ್ತು ಸಂಗೀತ ಲೋಕದಲ್ಲಿ ಒಂದು ಹೊಸ ಹೆಸರು ಭಾರೀ ಸದ್ದು ಮಾಡ್ತಾ ಇದೆ, ಅದು ಸುಮೇಧ್ ಕೆ. ಕೇವಲ ಇಪ್ಪತ್ತೊಂದು ವರ್ಷದ ಈ ಯುವಕ ಬೆಂಗಳೂರಿನ ಮೂಲದವರು. Singer, song writer, film composer ಮತ್ತು ಆಸ್ಪೈರಿಂಗ್ ಫಿಲ್ಮ್ ಮೇಕರ್. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆ ಆದಂಥ ಕನ್ನಡ ಚಿತ್ರ ಸು ಫ್ರಮ್ ಸೋಗೆ ನೀಡಿದಂಥ ಸೂಪರ್ ಹಿಟ್ ಹಿನ್ನೆಲೆ ಸಂಗೀತದಿಂದ ಸುದ್ದಿಯಾದ ಸುಮೇಧ್ ಇತ್ತೀಚೆಗೆ ಬಿಡುಗಡೆ ಮಾಡಿದ ತನ್ನ ಇಂಡೀ ಮ್ಯೂಸಿಕ್ ವಿಡಿಯೋ ತುಲಸಿ ಜೊತೆಗೆ ಮತ್ತೆ ಸಂಚಲನವನ್ನು ಸೃಷ್ಟಿಸಿದ್ದಾರೆ. ಸುಮೇಧ್ ಅವರ ಸಿನಿಮಾ ಪ್ರಯಾಣ ಆರಂಭವಾದದ್ದು ಕೇವಲ ಇಪ್ಪತ್ತು ವರ್ಷದಿಂದ. ಸು ಫ್ರಮ್ ಸೋ ಚಿತ್ರಕ್ಕೆ ಅವರು ಸಂಗೀತವನ್ನು ನೀಡ್ತಾರೆ. ರಾಜ್ ಬಿ ಶೆಟ್ಟಿ ನಟಿಸಿದ ಈ ಚಿತ್ರ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚು ಕಲೆಕ್ಷನ್ ಮಾಡಿ ಬ್ಲಾಕ್ ಬಸ್ಟರ್ ಹಿಟ್ ಆಗತ್ತೆ. ಚಿತ್ರದ ಹಾಡುಗಳು ಮತ್ತು ಹಿನ್ನೆಲೆ ಸಂಗೀತ ಭಾರಿ ಮೆಚ್ಚುಗೆಯನ್ನು ಪಡೆಯುತ್ತೆ. ವಿಶೇಷವಾಗಿ ಸ್ಕೂಟರ್ ಸಾಂಗ್, ಆಮೇಲೆ ಡ್ಯಾಂಕ್ ಆಂಥಮ್, ಇನ್ನೊಂದು ಭಾವ ಥೀಮ್ ಸಾಂಗ್, ಹಾಗೆಯೇ ಪ್ರಸಾದ್ ಸಾಂಗ್ ಹಾಡುಗಳು ಬ್ಲಾಕ್ ಬಸ್ಟರ್ ಹಿಟ್ಗಳಾಗತ್ತೆ. ಸೊ ಸುಮೇಧ್ ಅವ್ರು ಹೇಳುವಂತೆ ಈ ಚಿತ್ರದ ಜೊತೆಗೆ ಕೆಲಸ ಮಾಡೋದು ಅವರಿಗೆ ಡ್ರೀಮ್ ಕಮ್ ಟ್ರೂ ಆಗಿತ್ತು. ಸೊ ಇವರು ಬೆಂಗಳೂರಿನ ಆರ್ ವಿ ಕಾಲೇಜಲ್ಲಿ ಯೂಸರ್ಸ್ ಎಕ್ಸ್ಪೀರಿಯನ್ಸ್ ಡಿಸೈನ್ಸ್ ಕೋರ್ಸ್ ಓದ್ತಾ ಇದ್ರು ಸಹ ಸಂಗೀತವನ್ನ ಹಾಬಿಯಾಗಿ ಮಾಡ್ಕೋತಾರೆ. ಸೊ ಚಿತ್ರದಲ್ಲಿ ಸುಮೇಧ್ ಅವರ ಸಂಗೀತ ಕ್ಲಾಸಿಕಲ್ ಮತ್ತು ಒಂದು ಮಾಡರ್ನ್ ಮಿಕ್ಸ್ ಮಾಡಿ ಜನರನ್ನ ಆಕರ್ಷಿಸಿತ್ತು. ರಾಜ್ ಬಿ ಶೆಟ್ಟಿ ಮತ್ತು ರಕ್ಷಿತ್ ಶೆಟ್ಟಿ ಅವರಂತಹ ನಟರ ಜೊತೆಗೆ ಕೆಲಸ ಮಾಡಿದ ಅನುಭವ ಇವರಿಗೆ ಹೊಸತನಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ದೊಡ್ಡ ಹಿಟ್ ಕೊಡೋದು ಅಪರೂಪವೇ ಸರಿ. ಸೊ ಇದು ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ಕೊಟ್ಟಿದೆ. ಸು ಫ್ರಮ್ ಸೋ ಯಶಸ್ಸಿನ ನಂತರ ಸುಮೇಧ್ ಅವರು ಕನ್ನಡ ಇಂಡಿ ಸಂಗೀತಕ್ಕೆ ತಿರುಗಿದ್ದಾರೆ. ಇವರ ಇತ್ತೀಚಿನ ವಿಡಿಯೋ ಸಾಂಗ್ ತುಳಸಿ ಯೂಟ್ಯೂಬ್ ಅಲ್ಲಿ ಬಿಡುಗಡೆಯಾಗಿ ಕೇವಲ ಎರಡು ವಾರಗಳಲ್ಲಿ ಮೂರು ಮಿಲಿಯನ್ ವ್ಯೂಸ್ ಅನ್ನ ದಾಟಿದೆ. ಈ ಹಾಡು ಪುರಂದರದಾಸರ ಕೃತಿಯಿಂದ ಪ್ರೇರೇಪಿತವಾಗಿದೆ. ಕ್ಲಾಸಿಕಲ್ ಡಿವೋಷನಲ್ ವೈಬ್ಸ್ಗಳನ್ನ ಮಾಡರ್ನ್ ಬೀಟ್ಗಳ ಜೊತೆಗೆ ಮಿಕ್ಸ್ ಮಾಡಿ ಸೃಷ್ಟಿಸಿದ್ದಾರೆ. ಇನ್ನು ಈ ವಿಡಿಯೋದಲ್ಲಿ ಸುಮೇಧ್ ಅವರೇ ಮ್ಯೂಸಿಕ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ ಮ್ಯೂಸಿಕಲ್ ವಿಡಿಯೋದಲ್ಲಿ ಪ್ರೀತಿ, ಕನಸುಗಳು ಮತ್ತು ಇಂದಿನ ಯುವಜನರ ಮನೋಭಾವವನ್ನು ಹಿಡಿದಿಡೋ ಪ್ರಯತ್ನ ಕಾಣಿಸುತ್ತೆ. ಸೊ ಈ ವಿಡಿಯೋ ಇಂಡಿ ಸಂಗೀತದಲ್ಲಿ ಹೊಸ ಬದಲಾವಣೆಯ ಅಗತ್ಯವನ್ನು ಸೂಚಿಸುತ್ತೆ ಅಂತ ಸುಮೇಧ್ ಅವರು ಹೇಳ್ತಾರೆ. ಕನ್ನಡ ಇಂಡಿ ಮ್ಯೂಸಿಕ್ ಇನ್ನೂ ಬೆಳಿಬೇಕು, ಹೊಸ ಅಪ್ರೋಚ್ ಬೇಕು ಅಂತ ಇವರು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು ಸ್ಪಾಟಿಫೈನಲ್ಲಿ ಇವರ ಹಾಡುಗಳು ಲಕ್ಷಾಂತರ ಕೇಳುಗರನ್ನ ಹೊಂದಿದೆ. ಅಭಿಮಾನಿಗಳು ಇವರನ್ನ ಕರ್ನಾಟಕದ ಜೆಮ್ ಅಂತ ಕರೀತಿದ್ದಾರೆ. ಸೊ ಸಾಮಾನ್ಯವಾಗಿ ಈ ವಯಸ್ಸಲ್ಲಿ ಕಲಾವಿದರು ತಮ್ಮ ಹಾದಿಯನ್ನ ಹುಡುಕ್ತಿರ್ತಾರೆ. ಆದರೆ ಸುಮೇಧ್ ಅವರು ಈಗಾಗಲೇ ಒಂದು ಸೂಪರ್ ಹಿಟ್ ಚಿತ್ರದ ಹಿನ್ನೆಲೆ ಸಂಗೀತ ನೀಡಿದ್ದು, ಇದೀಗ ಸ್ವತಂತ್ರ ಮ್ಯೂಸಿಕ್ ವಿಡಿಯೋ ಮೂಲಕ ತನ್ನದೇ ಬ್ರ್ಯಾಂಡ್ ನಿರ್ಮಿಸೋಕೆ ಮುಂದಾಗಿದ್ದಾರೆ. ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ಅವಕಾಶಗಳು ಹೆಚ್ಚುತ್ತಾ ಇರುವಂತಹ ಈ ಕಾಲದಲ್ಲಿ ಸುಮೇಧ್ಗಳಂತಹ ಯುವ ಪ್ರತಿಭೆಗಳು ತಮ್ಮದೇ ಗುರುತನ್ನ ಮೂಡಿಸ್ತಿದ್ದಾರೆ. ಸು ಫ್ರಮ್ ಸೋ ಮೂಲಕ ಪಡೆದಂತಹ ಮೆಚ್ಚುಗೆಯನ್ನ ಇಂಡಿ ಲೋಕದಲ್ಲೂ ಮುಂದುವರಿಸೋಕೆ ಅವರು ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬಹುದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.